ಚಿಕ್ಕೋಡಿಯಲ್ಲಿ ನಿಲ್ತಾರಾ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ priyanka ಜಾರಕಿಹೊಳಿ? ಬೆಳಗಾವಿ ಬಿಟ್ಟು ಚಿಕ್ಕೋಡಿಯಲ್ಲಿ ಕಮಾಲ್ ಮಾಡ್ತಾರಾ ಹಾಗಾದ್ರೆ ಜಾರಕಿಹೊಳಿಯ ವಂಶದ ಮತ್ತೊಬ್ಬ ನಾಯಕಿ? ಮಗಳನ್ನ ನಿಲ್ಸೋದು ಬೇಡ ಅಂತಾನೆ ರಣತಂತ್ರ ರೂಪಿಸ್ತಾ ಇದ್ದಾರಂತೆ satish jarakiholi. priyanka ಜಾರಕಿಹೊಳಿಗೆ ಟಿಕೆಟ್ ನೀಡುವ ವಿಚಾರ ಚರ್ಚೆಯಲ್ಲಿದೆ. ಹೈಕಮಾಂಡ್ ಸೂಚನೆಗೆ ಕಾಯ್ತೀನಿ ಅಂತ ಹೇಳಿ ಸಚಿವ satish jarakiholi ಹೇಳಿಕೆ ಕೊಟ್ಟಿದ್ದಾರೆ. ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿ satish jarakiholi ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿಗೆ satish jarakiholi ಅವರ ಪುತ್ರಿ priyanka ಜಾರಕಿಹೊಳಿ ಆಕಾಂಕ್ಷಿಯಾಗಿದ್ದಾರೆ, ಬಹಳ ದೊಡ್ಡ ಪ್ರಬಲ ಮಟ್ಟದ ಪೈಪೋಟಿ ನೀಡ್ತಾ ಇದ್ದಾರೆ ಅನ್ನೋದು ಇಲ್ಲಿಗೆ ಸ್ಪಷ್ಟವಾಗುತ್ತೆ. ಸಚಿವರ ಮಾತಿನಲ್ಲಿ ಅದು ವ್ಯಕ್ತವಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಬೆಳಗಾವಿಯಲ್ಲಿ ಸಾಹುಕಾರ್ ಕುಟುಂಬದ ಇಬ್ಬರು ಮೂವರು ರಾಜಕೀಯದಲ್ಲಿದ್ದಾರೆ, 4 ಜನರು ಕೂಡ ರಾಜಕೀಯದಲ್ಲಿದ್ದಾರೆ. ಇನ್ನೊಬ್ಬರು ರಾಜಕೀಯಕ್ಕೆ ಬರಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಸಫಲವಾಗಿಲ್ಲ. ಈಗ ಮತ್ತೊಬ್ಬರು, ಅದು ಕೂಡ ಮಹಿಳೆ, satish jarakiholi ಅವರ ಪುತ್ರಿ ಎಂಟ್ರಿ ಆಗ್ತಾ ಇದ್ದಾರೆ ಅನ್ನೋ ಮಾತು ಅನೇಕ ದಿನಗಳಿಂದಲೂ ಕೂಡ ಇದೆ. ಇದು ಎಷ್ಟರ ಮಟ್ಟಿಗೆ ಇವರ ಆಕಾಂಕ್ಷೆ ಹೊಂದಿದ್ದಾರೆ, ಆ ಆಕಾಂಕ್ಷೆ ಹೇಗೆ ಸಫಲವಾಗುತ್ತೆ ಅಂತ?
ದಶರಥ, ಬೆಳಗಾವಿ ಮತ್ತು chikkodi ಎರಡೂ ಲೋಕಸಭೆಯನ್ನ ಈ ಬಾರಿ ಗೆದ್ದೇ ಗೆಲ್ಬೇಕು ಅನ್ನೋಂತ ಒಂದು ಹಠಕ್ಕೆ ಕಾಂಗ್ರೆಸ್ ಬಿದ್ದಂತೆ ಕಾಣುತ್ತೆ. ಅದೇ ಕಾರಣಕ್ಕೆ ಬೆಳಗಾವಿ ಲೋಕಸಭೆಯಿಂದ ಏನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನ ಹೆಸರು ಮುಂಚೂಣಿಯಲ್ಲಿದ್ರೆ, ಇಲ್ಲಿವರೆಗೆ chikkodi ಲೋಕಸಭೆಯಿಂದ ಕೇವಲ ಲಕ್ಷ್ಮಣರಾವ್ ಚಿಂಗಳೆ, ಕುರುಬ ಸಮುದಾಯವನ್ನು ಪ್ರತಿನಿಧಿಸುವ ಲಕ್ಷ್ಮಣರಾವ್ ಚಿಂಗಳೆ ಆಗಿರ್ಬೋದು ಮತ್ತು ಏನು ಲಿಂಗಾಯತ ಸಮುದಾಯವನ್ನು ಪ್ರತಿನಿಧಿಸುವ ಗಜಾನನ್ ಮಂಗಸೂಳಿ ಎರಡು ಹೆಸರನ್ನು ಮಾತ್ರ ಶಿಫಾರಸು ಮಾಡಲಾಗಿತ್ತು. ಆದ್ರೆ ರಾಜ್ಯದ ವರಿಷ್ಠರು ಮತ್ತು ಹೈಕಮಾಂಡ್ ಈ ಇಬ್ಬರು ನಾಯಕರು ಆ ಕಡೆ ಕೇಳಿದ್ರೆ ಕಾಂಗ್ರೆಸ್ ಗೆಲುವು ಸಾಧ್ಯ ಇಲ್ಲ ಅನ್ನುವಂತ ಮನವರಿಕೆ ಆದಂತೆ ಕಾಣುತ್ತೆ. ಆ ಒಂದು ಕಾರಣಕ್ಕಾಗಿ ಇಲ್ಲಿ ಪ್ರಬಲವಾದಂತ ಅಭ್ಯರ್ಥಿಯನ್ನು ಕೊಡಬೇಕು, ಅದು ಅಹಿಂದ ಅಭ್ಯರ್ಥಿ ಆಗಿರ್ಬೇಕು ಅನ್ನೋಂಥ ಲೆಕ್ಕಾಚಾರ ಬಂದ ಹಿನ್ನೆಲೆಯಲ್ಲಿ ಈಗ satish jarakiholi ಪುತ್ರಿ priyanka ಜಾರಕಿಹೊಳಿ ಅವರ ಹೆಸರು ಈಗ chikkodi ಲೋಕಸಭೆ ಕೇಳಿ ಬರ್ತಾ ಇದೆ. ಆದ್ರೆ satish jarakiholi ತಮ್ಮ ಪುತ್ರಿ ಸ್ಪರ್ಧೆ ಬಗ್ಗೆ ಎಲ್ಲಿ ಕೂಡ ಇನ್ನೂ ಕೂಡ ಏನು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಪುತ್ರಿ ಸ್ಪರ್ಧೆ ಬಗ್ಗೆ ಚರ್ಚೆ ಆಗಿದೆ, ಆದ್ರೆ ಇದ್ರ ಬಗ್ಗೆ ನೋಡೋಣ, ಇನ್ನು ಸರ್ವೆ ಮಾಡೋಣ ಅನ್ನುವಂತ ಮಾತುಗಳನ್ನ satish jarakiholi ಹೇಳ್ತಾ ಇದ್ದಾರೆ. ಪುತ್ರಿಯನ್ನ ರಾಜಕೀಯಕ್ಕೆ ತೆಗೆದುಕೊಂಡ್ ಬರೋದಕ್ಕೆ satish jarakiholi ಆಸಕ್ತಿ ಇದ್ದಂತೆ ಕಾಣ್ತಾ ಇಲ್ಲ ಅಂತ ಮಾತುಗಳು ಕಳೆದ 3-4 ತಿಂಗಳುಗಳಿಂದ satish jarakiholi ತಮ್ಮ ಪುತ್ರಿಯ ವಿಚಾರದಲ್ಲಿ ಮಾತನಾಡ್ತಿರ್ತಕ್ಕಂಥ ಹೇಳಿಕೆಗಳಿಂದ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದ್ ಕಡೆ ಎರಡು ಲೋಕಸಭೆ ಗೆಲ್ಬೇಕು, ಆ ನಿಟ್ಟಿನಲ್ಲಿ ಸಚಿವರನ್ನಾದ್ರೂ ಕಣಕ್ಕಿಳಿಸ್ಬೇಕು ಅಥವಾ ಅವ್ರ ಮಕ್ಕಳನ್ನಾದ್ರೂ ಕಣಕ್ಕಿಳಿಸ್ಬೇಕು ಅನ್ನೋದು ಲೆಕ್ಕಾಚಾರ ರಾಜ್ಯದ ವರಿಷ್ಠ ನಾಯಕರು ಇದ್ದಂತೆ ಕಾಣುತ್ತೆ. ಈಗ priyanka ಜಾರಕಿಹೊಳಿ chikkodi ಲೋಕಸಭೆ ಅಭ್ಯರ್ಥಿ ಆಗ್ತಾರಾ ಅನ್ನುವಂತ ಈಗ ಕುತೂಹಲ ಕೆಲ್ಸಿದೆ. ಯಾಕಂದ್ರೆ ಇನ್ನೂ 10 ದಿನ ಬೇಕು chikkodi ಲೋಕಸಭೆ ಅಭ್ಯರ್ಥಿಯ ಘೋಷಣೆ ಆಗೋದಕ್ಕೆ ಅನ್ನುವಂತ ಮಾತನ್ನು ಕೂಡ satish jarakiholi ಹೇಳಿದ್ರು. ಹೀಗಾಗಿ ಈಗ satish jarakiholi ತಮ್ಮ ಪುತ್ರಿ priyanka ಜಾರಕಿಹೊಳಿ ಅಖಾಡಕ್ಕಿಳಿಸೋದಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೋತಾ ಇದ್ದಾರಾ, ಅಥವಾ ಪಕ್ಷದ ವರಿಷ್ಠರಿಗೆ ಬೇರೆ ಅಭ್ಯರ್ಥಿನ ಕಣಕ್ಕಿಳಿಸೋದಕ್ಕೆ ಮನವೊಲಿಕೆ ಮಾಡುವಂತ ಕೆಲಸಗಳನ್ನಾಗತ್ತಾ? ಯಾಕಂದ್ರೆ ಪ್ರಕಾಶ್ ಹುಕ್ಕೇರಿ ಹೆಸರು ಕೇಳಿ ಬಂದಿತ್ತು, ಅವರು ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ, ವಯಸ್ಸಾಗಿದೆ ನನಗೆ ಅನ್ನುವಂತ ಮಾತನ್ನು ಕೂಡ ಅವರು ಹೇಳಿದ್ರು. ತದನಂತರ ಈಗ priyanka ಜಾರಕಿಹೊಳಿ ಹೆಸರು ಕೇಳಿ ಬರ್ತಿರ್ತಕ್ಕಂಥದ್ದು. ದಶರಥ, ಒಟ್ಟಿನಲ್ಲಿ chikkodi ಲೋಕಸಭೆ ಅಭ್ಯರ್ಥಿ ಯಾರಾಗ್ತಾರೆ ಅಂತ ಕುತೂಹಲ ಹೆಚ್ಚಾಗಿರ್ತಕ್ಕಂಥದ್ದು. satish jarakiholi ಪುತ್ರನ ಏನಾದ್ರು ಅಖಾಡಕ್ಕಿಳಿಸಿದ್ರೆ ಖಂಡಿತವಾಗಿಯೂ ಬಿಜೆಪಿಗೆ ಪ್ರಬಲವಾದಂತ ಪೈಪೋಟಿ ಆಗುತ್ತೆ. ಯಾಕಂದ್ರೆ chikkodi ಲೋಕಸಭಾ ಒಂದು ಕಾಲದಲ್ಲಿ ಅದು ಏನು SC ಮೀಸಲಾತಿ ಕ್ಷೇತ್ರವಾಗಿತ್ತು. ಜೊತೆಗೆ ಅಲ್ಲಿ ಅಹಿಂದ ಮತಗಳು ಗಟ್ಟಿಯಾಗಿದ್ದಾವೆ. ಹಾಗೆ ಅಹಿಂದ ಮತಗಳನ್ನ ಸೆಳೆಯುವಲ್ಲಿ ಜಾರಕಿಹೊಳಿ ಕುಟುಂಬ ಏನಿದೆ ಅದು ಯಾವತ್ತಲೂ ಕೂಡ ಯಶಸ್ವಿ ಆಗ್ತಾನೆ ಬಂದಿದೆ. ಯಾಕಂದ್ರೆ ಅಹಿಂದ ವರ್ಗ ಬೆಳಗಾವಿ ಜಿಲ್ಲೆಯಲ್ಲಿ ವಿಚಾರಕ್ಕೆ ಬಂದಾಗ ಅವ್ರ ಜೊತೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿವರೆಗೆ ಅವ್ರು ಜಾರಕಿಹೊಳಿ ಕುಟುಂಬದ ಏನು ಸೋದರರು ಎಲ್ಲರೂ ಕೂಡ ರಾಜಕೀಯವಾಗಿ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಈಗ priyanka ಜಾರಕಿಹೊಳಿ chikkodi ಲೋಕಸಭೆಯಿಂದ ಸ್ಪರ್ಧೆ ಮಾಡ್ತಾರಾ ಇಲ್ವೋ ಅನ್ನೋದು ಕೂಡ ಈಗ ಕುತೂಹಲ ಕೆರಳಿಸಿದೆ Dasharath.
Yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.